ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಕಳಲೆಯಿಂದ ಒಂದು ಸಾಂಬಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ. ಹಸಿ ಅವರೆಕಾಳು ಇತ್ತು, ಅದಕ್ಕೆ ಅವರೆಕಾಳು ಕೂಡ ತೊಗೊಂಡಿದ್ದೀನಿ. ಸುಮಾರು ಒಂದು 4-5 ಟೈಪ್ ಕಾಳುಗಳನ್ನ ತಗೊಂಡಿದ್ದೀನಿ. ಬೀನ್ಸ್ ಕಾಳು, ಕಡಲೆಕಾಳು, ಹಾಗೆ ಬಟಾಣಿ, ಹೆಸರು ಕಾಳು ಎಲ್ಲ ತೊಗೊಂಡಿದ್ದೀನಿ. ಅದನ್ನೆಲ್ಲ ಒಂದು ರಾತ್ರಿ ನೆನೆಸ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಖಾರನ ರುಬ್ಕೊಂಡು ಬಿಡೋಣ. ಸಾಂಬಾರಿಗೆ ಸ್ವಲ್ಪ ಜಾಸ್ತಿನೇ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಹೋಳಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಮಸಾಲೆ ಸಾಂಬಾರಲ್ವ, ಅದಕ್ಕೋಸ್ಕರ ಒಂದೆರಡು ಪೀಸ್ ಚಕ್ಕೆ, ಹಾಗೆ ಒಂದು 4 ಲವಂಗ, 2 ಏಲಕ್ಕಿ ಹಾಕ್ಕೊಂಡಿದ್ದೀನಿ. 2 ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಹೋಳಷ್ಟು ಕಾಯಿ ತುರಿನ ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಸಾಂಬಾರು ಪೌಡ್ರುಗಳನ್ನ ಸೇರಿಸ್ಕೊಂಡ್ಬಿಡ್ತೀನಿ. ಒಂದು 2.5 ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ 2.5 ಸ್ಪೂನ್ ಅಷ್ಟೇ ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಸ್ಪೈಸಿಯಾಗಿದ್ದಷ್ಟು ಚೆನ್ನಾಗಿರುತ್ತೆ ಮಸಾಲೆ ಸಾಂಬಾರು, ಅದಕ್ಕೋಸ್ಕರ. ಕಾಶ್ಮೀರಿ ಚಿಲ್ಲಿ ಪೌಡ್ರು ಕೂಡ ಜಾಸ್ತಿ ಖಾರ ಇರಲ್ಲ, ಖಾರದ ಪುಡಿ ಕೂಡ ತೊಗೊಂಡೆ. ಒಂದೆರಡು ಸ್ಪೂನಷ್ಟು ಕಡಲೆನ ಹಾಕ್ಕೊಳ್ತಿದ್ದೀನಿ ಸಾಂಬಾರು ತಿಕ್ನೆಸ್ಗೋಸ್ಕರ. ತುಂಬ ಕಾಳುಗಳನ್ನೇ ಹಾಕಿದ್ದೀವಿ, ಕಾಳೆಲ್ಲ ರುಬ್ಬಕ್ಕಿಲ್ವಲ್ಲ, ಅದಕ್ಕೆ ತೆಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ, ಒಂದು 1/4 ಚಮಚದಷ್ಟು. ಇದಿಷ್ಟನ್ನು ನೀರು ಹಾಕಿ ರುಬ್ಕೊಂಡ್ಬಿಡ್ತೀನಿ. ಕಳಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅದರಲ್ಲೂ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ತುಂಬಾ ಫೈಬರ್ ಕಂಟೆಂಟ್ ಇರೋದ್ರಿಂದ ಡೈಜೆಷನ್ ಸಿಸ್ಟಮು ಕೂಡ ತುಂಬಾ ಒಳ್ಳೆಯದು. ನೋಡಿ, ಖಾರ ನುಣ್ಣಗೆ ರುಬ್ಕೊಂಡಿದ್ದೀನಿ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಒಂದು ಇಡೀ ರಾತ್ರಿ ನೆನೆಸಿಟ್ಟಿರೋಂಥ ಕಾಳುಗಳು, ಬೀನ್ಸ್ ಕಾಳು, ಕಡಲೆಕಾಳು, ಬಟಾಣಿ, ಹೆಸರು ಕಾಳು ಇಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅವರೆಕಾಳನ್ನ ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಜನ ತುಂಬ ಕಾಳುಗಳು ಮಿಕ್ಸ್ ಮಾಡ್ತಾರೆ, ತುಂಬ ಅಂದರೆ ಹೆವಿ ಅನಿಸ್ಬಿಡುತ್ತೆ. ಅಲಸಂದೆ ಕಾಳು, ಹುರುಳಿಕಾಳು ಮತ್ತು ಬೇಳೆಗಳನ್ನೆಲ್ಲ ಸೇರಿಸ್ತಾರೆ, ಅಷ್ಟೊಂದು ಚೆನ್ನಾಗಿರಲ್ಲ, ತುಂಬ ತೊಪ್ಪೆ ಥರ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕೆಲವೇ ಕೆಲವು ಕಾಳು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಕಳಲೆನ ಕೊಚ್ಚಿ ನೆನೆಸಿಟ್ಕೊಂಡಿರೋಂಥದ್ದು. ಮುಖ್ಯವಾಗಿ ಕಳಲೆನ 3 ದಿವಸ ನೆನೆಸಿಡ್ಬೇಕಾಗುತ್ತೆ, ಅದರಲ್ಲಿ ವಿಷಕಾರಿ ಅಂಶ ಇರುತ್ತಂತೆ. ಹಾಗಾಗಿ ಚೆನ್ನಾಗಿ ಕೊಚ್ಚಿದ ಮೇಲೆ 3 ದಿನ ಪಾತ್ರೆಯಲ್ಲಿ ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಸಂಜೆ 2 ಟೈಮ್ಸ್ ನೀರು ಚೇಂಜ್ ಮಾಡ್ತಾ ಮಾಡ್ತಾ 3 ದಿವಸ ನೆನೆಸಿಡಬೇಕು. ವಿಷಕಾರಿ ಅಂಶ ಕಡಿಮೆ ಆದ ನಂತರನೇ 3 ದಿವಸ ಆದಮೇಲೆ ಇದನ್ನು ಅಡುಗೆಗೆ ಬಳಸಬೇಕಾಗುತ್ತೆ. ಇದು ಮುಖ್ಯವಾದ ಸಲಹೆ. ಈಗ ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ, ಕಾಯ್ದಿದೆ. ಮೊದಲಿಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಸೇರಿಸ್ಕೊಳ್ತಿದ್ದೀನಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕಾಗುತ್ತೆ.
ಈ ತುಂಬ ಹೀಟ್ ಅಂತೆ ಅಂದ್ಬಿಟ್ಟು ಸೊಪ್ಪು, ತರಕಾರಿಗಳು, ಬೇಳೆಗಳು, ಉಂಡಿ ಕಾಳುಗಳೆಲ್ಲ ಹಾಕಿ ಮಾಡ್ತಾರೆ. ಆವಾಗ ಸಾಂಬಾರು ಒಂಥರ ಅಯ್ಯೋ ಎಷ್ಟೊತ್ತಿಗೆ ಮುಗ್ದೋಗುತ್ತಪ್ಪ ಅನ್ನೋ ಥರ ಫೀಲ್ ಬರೋದು ಬೇಡ. ಈ ಥರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಒಂಥರ ಸಾಗು ಥರ ಫೀಲ್ ಕೊಡುತ್ತೆ. ರೊಟ್ಟಿ, ಚಪಾತಿ, ಪೂರಿ, ಮುದ್ದೆ ಜೊತೆಗೆಲ್ಲ ಸೂಟ್ ಆಗುತ್ತೆ ಇದು. ದೋಸೆಗೆ ಸೂಟ್ ಆಗುತ್ತೆ. ಏನಕ್ಕೆ ಬೇಕಾದ್ರೂ ಸೆಟ್ ಮಾಡ್ಕೊಳ್ಬೋದು. ಹಾಗಾಗಿ ಈ ವಿಧಾನನ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ ಕೊಚ್ಚಿ ಇಟ್ಕೊಂಡಿರೋ ಅಂಥ ಕಳಲೆನ ಸೇರಿಸ್ಕೊಳ್ತಿದ್ದೀನಿ. ಕಳಲೆನ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಇದು ಪಾರ್ಶ್ವವಾಯು ಬರೋದನ್ನು ಕೂಡ ತಡೆಗಟ್ಟುತ್ತಂತೆ. ಹಾಗಾಗಿ ಕಳಲೆನ ವರ್ಷದಲ್ಲಿ ಒಮ್ಮೆ ಆದ್ರೂ ಸೇವನೆ ಮಾಡಿ. ನೋಡಿ, ಕಳಲೆ ಫ್ರೈ ಆಯಿತು. ಒಂದೆರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ ಸೇರಿಸಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಮೊದಲಿಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡೆ. ಟೊಮೆಟೊ ಸೇರಿಸ್ಕೊಳ್ತಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು. ಅವಾಗ ಸಿಂಪಲ್ಲಾಗಿ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ತುಂಬ ತರಕಾರಿಗಳು, ತುಂಬ ಸೊಪ್ಪೆಲ್ಲ ಹಾಕೋದೆಲ್ಲ ಏನು ಬೇಕಾಗಿಲ್ಲ. ನೋಡಿ, ಈ ಹಂತದಲ್ಲಿ ತೊಳೆದಿಟ್ಕೊಂಡಿರೋಂಥ ಅವರೆಕಾಳನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆ ನೆನೆಸಿ ಇಟ್ಕೊಂಡಿರೋಂಥ ಬೇರೆ ಎಲ್ಲ ಕಾಳುಗಳನ್ನ ಸೇರಿಸ್ಕೊಳ್ತಿದ್ದೀನಿ. ಇದಿಷ್ಟೇ ಒಂದು ಮುಕ್ಕಾಲು ಕುಕ್ಕರಷ್ಟು ಆಗುತ್ತೆ. ಅಂಥದ್ರಲ್ಲಿ ಎಲ್ಲ ಸೊಪ್ಪು ತರಕಾರಿ ಸೇರಿಸಿದ್ರು ಕೂಡ ಜಾಸ್ತಿ ಆಗಿಬಿಡುತ್ತೆ. ಅವಾಗ ಖಾಲಿ ಆಗೋಷ್ಟರಲ್ಲಿ ಕಳಲೆ ಯಾಕಾದರೂ ಮಾಡಿದ್ದು ಅನ್ನೋ ಥರ ಬೇಜಾರು ಬರೋದು ಬೇಡ. ಇಷ್ಟಪಟ್ಟು ತಿನ್ನೋಣ ಮತ್ತು ಆರೋಗ್ಯಕ್ಕೋಸ್ಕರ ತಿನ್ನೋಣ. ಇನ್ನೊಂದು ಮುಖ್ಯವಾದ ಹೆಲ್ತ್ ಬೆನಿಫಿಟ್ ಏನಪ್ಪ ಅಂದರೆ, ಕಳಲೆಯಿಂದ ಪ್ರೆಗ್ನೆಂಟ್ಗಳಿಗೆ ಕಳಲೆನ ತಿನ್ನಿಸ್ತಾರೆ. ಕಳಲೆ ಸಾಂಬಾರನ್ನ ಅಥವಾ ಕಳಲೆ ಪದಾರ್ಥಗಳನ್ನ ಮಾಡಿ ತಿನ್ನಿಸೋದ್ರಿಂದ ನಾರ್ಮಲ್ ಡೆಲಿವರಿಗೆ ಮೂಳೆಗಳು ಚೆನ್ನಾಗಿ ಸಂಕುಚಿತ ಆಗುತ್ತೆ ಅನ್ನೋ ಕಾರಣಕ್ಕೆ ಕಳಲೆನ ತಿನ್ನಿಸ್ತಾರೆ. ಹಾಗಾಗಿ ಕಳಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೆ ಸೀಸನಲ್ಲಿ ಸಿಗೋವಂಥ ಎಲ್ಲ ಸೊಪ್ಪು ತರಕಾರಿಗಳ ಜೊತೆಗೆ ನೇಚರಲ್ಲಿ ಸಿಗೋವಂಥ ಎಲ್ಲ ಪದಾರ್ಥಗಳನ್ನೂ ಸೇವನೆ ಮಾಡಬೇಕು ನಾವು. ಕಾಳುಗಳನ್ನೆಲ್ಲ ಸೇರಿಸಿ ಫ್ರೈ ಮಾಡ್ಕೊಂಡಿದ್ದಾಯಿತು ಚೆನ್ನಾಗಿ. ಲಾಸ್ಟಲ್ಲಿ ನಾನು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತೀನಿ.
ಹಸಿ ಕಾಳುಗಳನ್ನೆಲ್ಲ ಸೇರಿಸಿರೋದ್ರಿಂದ ಬೆಳ್ಳುಳ್ಳಿ ಸೇರಿಸಿದ್ರೆ ಸ್ವಲ್ಪ ವಾಯ ಅನ್ನೋರಿಗೆಲ್ಲ ಕಂಟ್ರೋಲ್ ಆಗುತ್ತೆ, ಅದಕ್ಕೋಸ್ಕರ ಎಲ್ಲ ಚೆನ್ನಾಗಿ ತಿರುಗಿಸಿ ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲ ಪದಾರ್ಥಗಳು ಚೆನ್ನಾಗಿ ಫ್ರೈ ಆಗಿದೆ. ಲಾಸ್ಟಲ್ಲಿ ಖಾರನ ಸುರ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ರೈ ಆಗಿರೋ ಕಾಳುಗಳೆಲ್ಲ, ತುಂಬಾ ಚೆನ್ನಾಗಿದೆ. ಯಾವುದೇ ತಿಂಡಿ ತಿನಿಸು ಆದರೂ ಅಷ್ಟೇ ನೋಡೋಕ್ಕೇ ಚೆನ್ನಾಗಿ ಅನಿಸ್ಬೇಕು, ಆವಾಗ ತಿನ್ನಬೇಕು ಅಂತ ಅನಿಸುತ್ತೆ. ಖಾರ ಎಲ್ಲ ಸುರ್ಕೊಂಡಿದ್ದೀನಿ. ಈ ಸಾಂಬಾರನ್ನ ತುಂಬ ಗಟ್ಟಿನೂ ಮಾಡಬಾರ್ದು, ಹಾಗೆ ತುಂಬ ತೆಳು ಕೂಡ ಮಾಡಬಾರ್ದು. ಇದೇ ಥರ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಬೇಕು. ಆವಾಗ ಟೇಸ್ಟಿಯಾಗೂ ಇರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಯಾಕಂದರೆ ಮುದ್ದೆಗೂ ಕೂಡ ಸೂಟ್ ಆಗುತ್ತೆ, ಪೂರಿ, ಚಪಾತಿ, ದೋಸೆ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಮುದ್ದೆಗೂ ಸೂಟ್ ಆಗುತ್ತೆ. ಹಂಗಾಗಿ ನೋಡಿ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬಳಸಿ ಕಳಲೆ ಸಾಂಬಾರನ್ನ ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ, ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನಾನು ವೀಡಿಯೋಸ್ನ ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ರಾಕ್ ಸಾಲ್ಟ್, ಪಿಂಕ್ ಸಾಲ್ಟ್ ಬರುತ್ತಲ್ಲ ಅದನ್ನು. ಎಲ್ಲ ಒಣಗಾಳುಗಳೇ ಆಗಿರೋದ್ರಿಂದ ಒಂದು 5ರಿಂದ 6 ವಿಸಲ್ ಕೂಗಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ಬೇಯುತ್ತೆ, ಆವಾಗ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಸೊಪ್ಪುಗಳು ಬಳಕೆ ಮಾಡ್ತಾಯಿಲ್ಲ ನಾನು. 6 ವಿಸಲ್ನ ಕೂಗಿಸ್ಕೊಳ್ತಿದ್ದೀನಿ. ನೋಡಿ ವಿಸಲ್ ಕೂಗಿ ಕುಕ್ಕರ್ ಏರೆಲ್ಲ ಹೋಗಿ ತಣ್ಣಗಾಗಿದೆ. ಲಿಡ್ ಓಪನ್ ಮಾಡ್ತಿದ್ದೀನಿ. ನೋಡಿ ಕರೆಕ್ಟ್ ಹದದಲ್ಲಿದೆ, ನೋಡೋಕ್ಕೂ ಚೆನ್ನಾಗಿದೆ, ಕಾಳುಗಳೆಲ್ಲ ತುಂಬಾ ಚೆನ್ನಾಗಿ ಬೆಂದಿದೆ, ಅರೋಮ ಕೂಡ ಸೂಪರಾಗಿ ಬರ್ತಾ ಇದೆ. ಈ ಕಳಲೆ ಸಾಂಬಾರು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.